ವರುಣನ ಆರ್ಭಟಕ್ಕೆ ಕುಸಿದು ಬಿದ್ದ ಮನೆ. ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಹೋಬಳಿಯ ನಾಡಪ್ಪನಹಳ್ಳಿ ಗ್ರಾಮದ ಸುಮಿತ್ರಮ್ಮ, ಚಂದ್ರಯ್ಯ, ದ್ಯಾವಯ್ಯ, ಲಕ್ಷ್ಮಮ್ಮ ಅವರಿಗೆ ಸೇರಿದ್ದ ವಾಸದ ಮನೆ ಕುಸಿದು ಬಿದ್ದಿದ್ದು, ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ. ಒಂದು ವಾರದಿಂದ ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಮನೆಯ ಗೋಡೆ ಶಿಥಿಲಗೊಂಡು ಕುಸಿದು ಬಿದ್ದಿದೆ. ಇನ್ನು ಸ್ಥಳಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಪರಿಹಾರ ಕೊಡಿಸುವ ಭರವಸೆ ನೀಡಿದ್ದಾರೆ.
ನಾಡ ನಾಡಪ್ಪನಹಳ್ಳಿ ಗ್ರಾಮದ ಕೆ ಆರ್ ತಾಲೂಕು, ಮೈಸೂರು ಜಿಲ್ಲೆ. ಮಳೆ ಹಾನಿ ಜಾಸ್ತಿಯಾಗಿ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಯಾವುದೋ ಪ್ರಾಣಿ ಹಾನಿ ಆಗಿಲ್ಲ, ಗೋಡೆ ಬಿದ್ದು ಮೂರು ಸಂಸಾರ ವಾಸವಾಗಿರ್ತಾರೆ. ಇದರಲ್ಲಿ ಇದು ಸರ್ಕಾರದ ಸೂಕ್ತ ಕ್ರಮ ತಗೊಂಡು ನಮಗೆ ಪರಿಹಾರ ಕಲಿಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಏನು ಗೋಡೆ ಬಿದ್ದಿತ್ತು, ಸ್ವಲ್ಪ ಬಿದ್ದೋಗಿತ್ತು. ನಿನ್ನೆ ನಾಲ್ಕು ಗಂಟೆಗೆ ಬಿದ್ದೋಗಿತ್ತು. ಮತ್ತು ರಾತ್ರಿ ಹತ್ತು ಗಂಟೆ ಮಲಗಿರೋ ಸಮಯದಲ್ಲಿ ಬಿದ್ದೋಗಿರ್ತದೆ. ಹತ್ತು ಗಂಟೆ ಸಮಯದಲ್ಲಿ ಬಿದ್ದೋಗಿರ್ತದೆ. ಯಾವ ದನ ದನ ಯಾವುದು ಪ್ರಾಣಿ ಹಾನಿ ಆಗಿರೋದಿಲ್ಲ. ಸಂಸಾರ ಮೂರು ಸಂಸಾರ ಆಗಿರ್ತದೆ. ಈ ಸರ್ಕಾರದಿಂದ ಸೂ- ಸೂಕ್ತ ತಹಸೀಲ್ದಾರ್ಗೆ ಫೋನ್ ಮಾಡಿದ್ವಿ ಕೂಡ, ಅವ್ರು ಫೋನ್ ಪಿಕ್ ಮಾಡಿಲ್ಲ. ವಿ ಎ ಕೂಡ ಫೋನ್ ಮಾಡಿದ್ವಿ, ಫೋನ್ ಪಿಕ್ ಮಾಡಿಲ್ಲ. ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕಂತ ಕೇಳ್ಕೊಳ್ತೇವೆ.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್ ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.